ಕಳ್ಕೊಂಡಿರೋರು ಯಾರು, ಏನು ಇನ್ಸಿಡೆಂಟ್,
ಇಲ್ಲಿ ಏನಾಗಿದೆ ಇನ್ಸಿಡೆಂಟ್ ಅಂತ ಹೇಳಿ ಸರ್?
ನನಗೇನು ಗೊತ್ತಿಲ್ಲ,
Bengaluru IT BT city, Bengaluru garden city ಅಂತೆಲ್ಲ ಖ್ಯಾತಿಯನ್ನ ಗಳಿಸಿದ್ದಂತಹ ಬೆಂಗಳೂರು ಇತ್ತೀಚಿನ ದಿನಗಳಲ್ಲಿ ಇದೊಂದು ಕ್ರೈಮ್ ಸಿಟಿ ಆಗ್ತಾ ಇದೆಯಾ ಎನ್ನುವಂತ ಆತಂಕ ಬೆಂಗಳೂರಿಗರನ್ನ ಕಾಡ್ತಾ ಇದೆ. ದೂರದ ರಾಜಸ್ಥಾನದಿಂದ ಬದುಕು ರೂಪಿಸಿಕೊಳ್ಳಲು ಬಂದಿದ್ದಂತಹ ಯುವಕನನ್ನ ಹಾಡು ಹಗಲೇ ಅಡ್ಡಗೆಟ್ಟಿ 31,38,000 ರೂಗಳ ನಗದನ್ನ ರಾಬರಿ ಮಾಡಿ ಬೈಕ್ ಸಮೇತ ಪರಾರಿಯಾಗಿರುವಂತಹ ಘಟನೆ ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಆ ಯುವಕ ಬೈಕ್ ನಲ್ಲಿ ಬರುವಾಗ ವಿಳಾಸ ಕೇಳುವಂತಹ ನೆಪದಲ್ಲಿ ಬೈಕ್ ಅನ್ನ ಅಡ್ಡಗಟ್ತಾರೆ. ಆ ನಂತರ ಅವನ ಬಳಿ ಇದ್ದಂತಹ ಹಣವನ್ನ ಮತ್ತು ಬೈಕ್ ಅನ್ನ ಕಸಿದುಕೊಂಡು ಅವನಿಗೆ ಮಚ್ಚಿನ ಹಿಂಭಾಗದಿಂದ ಹಲ್ಲೆಯನ್ನ ಮಾಡಿ ಅಲ್ಲೇ ಬಿಟ್ಟು ಪರಾರಿಯಾಗಿರುವಂತಹ ಘಟನೆ ಇದು. ಈ ಒಂದು ಘಟನೆ ತಿಳಿತಿದ್ದಂತೆ ಸ್ಥಳಕ್ಕೆ ಆಗಮಿಸಿದಂತಹ ಪೊಲೀಸ್ನವರು ಘಟನೆಯ ಕುರಿತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇನ್ನು ಆ ಯುವಕನನ್ನ ಅಡ್ಡಗಟ್ಟಿ 31,38,000 ರುಗಳ ರಾಬರಿಯ ಆ ಎಲ್ಲ ದೃಶ್ಯಗಳು ಕೂಡ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ಘಟನೆಗೆ ಸಂಬಂಧಿಸಿ ಹಣವನ್ನ ಕಳ್ಕೊಂಡಂತಹ ಯುವಕ ಮತ್ತು ಆತನ ಸಹೋದರ ಜೊತೆಗೆ ಗೊತ್ತಿಲ್ಲಪ್ಪ SP ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ನೂತನ SP ಆಗಿ ಆಗಮಿಸಿದ್ದಾರೆ. ಇವರಿಗೆ ಈ ಘಟನೆಯ ಬಗ್ಗೆ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿ ಹೋಗ್ತಾರೆ. ಹತ್ತ ಗೃಹ ಮಂತ್ರಿಗಳು ಸದನದಲ್ಲೂ ನನಗೆ ಗೊತ್ತಿಲ್ಲ ಎನ್ನುವಂತ ಮಾಹಿತಿಯನ್ನ ಕೊಟ್ರೆ, ಇತ್ತ ನೂತನ SP ಕೂಡ ಗೊತ್ತಿಲ್ಲ ಎನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಇವರ ಕಾರ್ಯವೈಖರಿಗೆ ಈ ಗೊತ್ತಿಲ್ಲ ಉತ್ತರವೇ ಸಾಕ್ಷಿಯಾಗಿದೆ. ಅದೆಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಅಲ್ಲಲ್ಲ, ಈಗ ಬಂದು
ಈಗ
ಏನು ಇನ್ಸಿಡೆಂಟ್ ಆಗಿದೆ?
ನನಗೇನು ಗೊತ್ತಿಲ್ವಲ್ಲ.
ಇನ್ವೆಸ್ಟಿಗೇಷನ್ ಏನು?
ಅದೆಲ್ಲ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿ ಮತ್ತೆ ಹೇಳ್ತೀನಿ.
ಅಲ್ಲ ಸರ್, ಅಲ್ಲ ಸರ್, ಏನಾಗಿದೆ? ಜಸ್ಟ್ ಯಾರು ಕಳ್ತನ ಕಳ್ಕೊಂಡಿರೋರು ಯಾರು, ಏನು
ಅಲ್ಲ, ಇಲ್ಲಿ ಏನಾಗಿದೆ ಇನ್ಸಿಡೆಂಟ್ ಅಂತ ಹೇಳಿ ಸರ್?
ನನಗೇನು ಗೊತ್ತಿಲ್ಲಪ್ಪ, ಹೇಳಿ.
ಇನ್ಸಿಡೆಂಟ್? ಅಲ್ಲ ಸರ್, ಜಸ್ಟ್
ಆಯ್ತು ಸರ್.
ಹೌದು, ಹೀಗೆ ಈ ಸಿಸಿ ಕ್ಯಾಮೆರಾಗಳಲ್ಲಿ ನೋಡ್ತಾ ಇರುವಂತಹ ದೃಶ್ಯಗಳು, ಎರಡು ಬೈಕ್ಗಳಲ್ಲಿ ಬಂದಂತಹ ನಾಲ್ವರು ಒಂದು ಬೈಕ್ ಅನ್ನ ಅಡ್ಡಗಟ್ಟಿ ಅವನೊಡನೆ ವಾಗ್ವಾದವನ್ನ ನಡೆಸ್ತಾ ಇರುವಂತಹ ದೃಶ್ಯಗಳು, ಜೊತೆಗೆ ಮಚ್ಚಿನ ಹಿಂಭಾಗದಿಂದ ಹಲ್ಲೆ ಮಾಡಿರುವಂತಹ ದೃಶ್ಯಗಳು ಇಲ್ಲಿ ಸೆರೆಯಾಗಿದೆ. ಇದುವೇ ಈ ಘಟನೆಗೆ ಸಾಕ್ಷಿಯಾಗಿದೆ. ಈ ಒಂದು ಘಟನೆಯಲ್ಲಿ ಬೈಕ್ ಸವಾರ ಕೈಲಾಸ್, ಇವನು ಮೂಲ ರಾಜಸ್ಥಾನದವನು, ಇಲ್ಲಿ ಉಡಾನ್ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾನೆ. ಗ್ರಾಸರೀಸ್ ಅನ್ನ ಸರಬರಾಜು ಮಾಡುವಂತಹ ಕಂಪನಿಗೆ ನಿತ್ಯವೂ ಕೂಡ ಹಣವನ್ನ ಪಿಕಪ್ ಮಾಡ್ತಾನೆ. ಭಾನುವಾರ ಅದೇ ರೀತಿಯಾಗಿ ಹಣವನ್ನ ಪಿಕಪ್ ಮಾಡುವಂತಹ ಸಂದರ್ಭದಲ್ಲಿ ಈ ಒಂದು ಖಚಿತ ಮಾಹಿತಿಯ ಮೇರೆಗೆ ಇವನನ್ನ ಹಿಂಬಾಲಿಸಿರ್ತಕ್ಕಂತ ಈ ಕಿಡಿಗೇಡಿಗಳು ಇವನನ್ನ ಸಕಲವಾರ ರಸ್ತೆಯಲ್ಲಿ ಅಡ್ಡಗಟ್ಟಿ ಇವನಿಂದ ಹಣ ಮತ್ತು ಬೈಕ್ ಜೊತೆಗೆ ಮೊಬೈಲ್ ಅನ್ನು ಕಸ್ಕೊಂಡು ಪರಾರಿಯಾಗಿದ್ದಾರೆ. ಈ ಘಟನೆಗೆ ಸಂಬಂಧಿಸಿ ಕೈಲಾಸ್ ಏನ್ ಹೇಳ್ದ ಅನ್ನೋದನ್ನ ನೋಡೋಣ ಬನ್ನಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬೈಕಲ್ಲಿ ಬರ್ತಾ ಇರ್ತೀರಾ,
ಏನಾಯ್ತು?
ಹೌದು.
ಸಕಲವಾರ ಕಡೆಯಿಂದ ಬರ್ತಾ ಇರ್ತೀರಾ, ಯಾರು ಅವರು ಎರಡು ಬೈಕಲ್ಲಿ ಬಂದು ನಿಮ್ಮನ್ನ ಅಟ್ಯಾಕ್ ಮಾಡಿ ದುಡ್ಡು ಕಿತ್ಕೊಂಡು ಹೋಗಿದ್ದು? ಏನು ಎಷ್ಟೊತ್ತಲ್ಲಿ?
ಯಾರು ಗೊತ್ತಿಲ್ಲ ಸರ್.
ಏನಾಯ್ತು ಸರ್ ಘಟನೆ?
4:13ರಿಂದ 4:20ವರೆಗೂ.
ಹಾಂ, ನೀವು ಎಲ್ಲಿ ಅಮೌಂಟ್ ತೊಗೊಂಡು ಬರ್ತಾ ಇದ್ರಿ? ಎಷ್ಟಿತ್ತು?
30 lakhs, 31 lakhs.
ಅಲ್ಲ, ಗಾಡಿ ಅಮೌಂಟ್ ತೊಗೊಂಡು ನೀವು ಎಲ್ಲಿಂದ ಎಲ್ಲಿಗೆ ಬರ್ತಿದ್ರಾ?
ಬೆಳಗ್ಗೆಯಿಂದ ಏನೇನಾಯ್ತು ಹೇಳಿ, ಎಲ್ಲೆಲ್ಲಿಗೆ ಹೋಗಿದ್ರಿ, ಏನೇನಾಯ್ತು ಹೇಳಿ.
ಅದೇ ಕೂಡ್ಲು ಗೇಟಿಂದ 9 ಲ್ಯಾಕ್ಸು, ಆಮೇಲೆ 5 ಲ್ಯಾಕ್ಸ್ ಇಲ್ಲಿ ಸಕಲ್ವಾರ.
ಹೌದು, ಈ ಘಟನೆ ನಡೀತಾ ಇದ್ದಂತೆ ಕೈಲಾಸ್ ಬೇರೊಬ್ಬರ ಮೊಬೈಲ್ ನಿಂದ 112ಗೆ ಫೋನ್ ಮಾಡಿದ್ದಾನೆ. ಆನಂತರ ಸ್ಥಳಕ್ಕೆ ಆಗಮಿಸಿದಂತ ಬನ್ನೇರುಘಟ್ಟ ಪೊಲೀಸ್ನವರು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈ ಒಂದು ರಸ್ತೆಗೆ ಎದುರು ಭಾಗದಲ್ಲಿದ್ದಂತ ಸಕಲವಾರ ಬಾಬು ಎಂಬುವರ ಸಿಸಿ ಕ್ಯಾಮೆರಾಗಳಲ್ಲಿ ದೃಶ್ಯಗಳು ಸರಿಯಾಗಿದ್ದು ಅದನ್ನ ಸಂಗ್ರಹಿಸಿಕೊಂಡಿದ್ದಾರೆ. ನಂತರ ಸ್ಥಳಕ್ಕೆ ಬಂದಂತ additional SP Venkatesh Prasanna, DYSP Mohan, ಹಾಗೆಯೇ ಸರ್ಕಲ್ ಇನ್ಸ್ಪೆಕ್ಟರ್ ಕೃಷ್ಣಕುಮಾರ್ ಹಾಗೂ ಜಿಗಣಿಯ ಸರ್ಕಲ್ ಇನ್ಸ್ಪೆಕ್ಟರ್ ಮಂಜುನಾಥ್ ಈ ಒಂದು ಘಟನೆಗೆ ಸಂಬಂಧಿಸಿ ಎಲ್ಲ ರೀತಿಯಾದಂತಹ ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಈ ಒಂದು ಘಟನೆಯ ಬಗ್ಗೆ ಅವರ ಸಹೋದರ ಮಾವ ಏನ್ ಹೇಳ್ದ ನೋಡೋಣ ಬನ್ನಿ.
ಒಂದು ಪೇನಿಯರ್ ಬೈ ಅಂತ ಏಜೆನ್ಸಿ ತೊಗೊಂಡಿದ್ದೀವಿ ಸರ್ ನಾವು. ಮತ್ತು ಏಜೆನ್ಸಿ ಅಂದರೆ ಗೋಡನ್ಗಳಿಗೆ ಹೋಗಿ ಕ್ಯಾಶ್ ಪಿಕಪ್ ಮಾಡ್ತೀವಿ. ಇವತ್ತು ಸುಮಾರು 4 ಗಂಟೆ ಒಳಗೆ ನಮ್ಮ ಹುಡುಗ ಉಡಾನ್ ಅಂತ ಕಂಪ್ನಿಯಲ್ಲಿ ಕಲೆಕ್ಷನ್ ಮಾಡ್ಕೊಂಡು ಬರುತ್ತಾ ಇರುವಾಗ ಸಕಲವಾರ ರೋಡಲ್ಲಿ 4 ಜನ, ಇಬ್ಬರು ಜನ 2 ಬೈಕ್ಗಳಲ್ಲಿ ಅವನ್ನ ಅಡ್ಡ ಹಾಕಿ ಮಚ್ಚಿಂದ ಹಿಂದಿಂದ ಹೊಡೆದುಬಿಟ್ಟು ಬ್ಯಾಗ್ ಗಾಡಿ ಜೊತೆಗೆ ಕಿತ್ಕೊಂಡು ಹೋಗಿದ್ದಾರೆ ಸರ್ ಬ್ಯಾಗ್ನ.
ಯಾರು ನಿಮ್ಮ ಹುಡುಗ?
ಕೈಲಾಶ್ ಅಂತ ನಮ್ಮ ಹುಡುಗ ಕೆಲಸ ಮಾಡ್ತಾನೆ ಸರ್ ನಮ್ಮ ಹತ್ರ.
ಎಷ್ಟು ವರ್ಷದಿಂದ ಕೆಲಸ ಮಾಡಿ?
ನಮ್ಮ ಹತ್ರ 5 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಸರ್. 5 ವರ್ಷದಿಂದ ಪರಿಚಯ ಇದೆ. ನಾವು ಉಡಾನ್ ಅಂತಲೇ ಮಾಡೋದು ಸರ್ ಅಷ್ಟೇ. ಕಂಪನಿ ಬ್ರಾಂಚಸಲ್ಲಿ ಸರ್ ಕೂಡ್ಲು ಮತ್ತು ಇಲ್ಲಿ ಸಕರಲ್ ಪಾಳ್ಯ ಸರ್, 2 ಬ್ರಾಂಚ್ ಮಾಡ್ತೀವಿ.
ಬ್ರಾಂಚಸ್ಗಳು?
ನಮ್ಮ ಪೇನಿಯರ್ ಬೈ ಕಂಪನಿಗೆ ಹಾಕ್ಬಿಟ್ಟು ಇದು ಮಾಡ್ಕೊತೀವಿ ಸರ್.
ಓಕೆ. ಅಂದರೆ
ಗೊತ್ತಿಲ್ಲ ಸರ್, ಈ ಥರ ಫಸ್ಟ್ ಟೈಮೇ ನಮ್ಮ ಜೊತೆಗೆ ಆಗಿರೋ ಸರ್.
ಓಕೆ ಓಕೆ.
ಸರ್, ಯಾವ ಬೈಕಲ್ಲಿ ಬರ್ತಿದ್ದಾರೆ ನಿಮ್ಮ ಹುಡುಗ?
ನಮ್ಮ ಹುಡುಗ ಜುಪಿಟರ್ ಬೈಕಲ್ಲಿ ಬರ್ತಾಯಿದ್ದ ಸರ್.
ಆಮೇಲೆ ಏನಾಯ್ತು ಸರ್ ಬೈಕ್?
ಹಣ ಎಲ್ಲಿಟ್ಟಿದೆ?
ಡಿಕ್ಕಿದಲ್ಲಿ ಇಟ್ಟಿದ್ದಾರೆ ಸರ್.
ಅದು ಇನ್ನು ಹಿಂದೆ ಯಾರನ್ನ ಫಾಲೋ ಮಾಡಿದ್ರಂತ ನೋಡಿದ್ರೆ?
ಅಲ್ಲ, ಅಂದರೆ ಅಡ್ಡ ಹಾಕ್ಬಿಟ್ಟು ಏನು ಮಾಡಿದ್ರಂತೆ ಸರ್?
ಸರ್ ಅಡ್ಡ ಗೊತ್ತಿಲ್ಲ ಅವ್ನಿಗೆ ಫಸ್ಟು ಯಾವ ದಾರಿ ಹೋಗ್ತದೆ ಅಂತ ಕೇಳಿದ್ರು.
ಅವನು ಭಾಷೆ ಅರ್ಥ ಆಗಿಲ್ಲ. ಅವನು ಗಾಡಿ ಸ್ವಲ್ಪ ಫಾಸ್ಟ್ ಮಾಡೋಕ್ಕೆ ಹೋದಾಗ ಅವನ ಗಾಡಿನ ಆಫ್ ಮಾಡಿಬಿಟ್ಟು, ಕೈ ಹಾಕ್ಬಿಟ್ಟು ಆಫ್ ಮಾಡಿಬಿಟ್ಟು ಒಂದು ಗಾಡಿ ಮುಂದೆಯಿಂದ ಅಡ್ಡ ಹಾಕ್ತಾನೆ. ಅಡ್ಡ ಹಾಕ್ಬಿಟ್ಟು ಅವನ್ನ ತೂಕ್ಬಿಟ್ಟು ಮೊಬೈಲ್ ಸಮೇತ ಗಾಡಿ ಸಮೇತ ತೊಗೊಂಡೋಗ್ಬಿಟ್ಟಿರ್ತಾರೆ ಸರ್. ಚಲ್ ಹೊಡಿತಾರೆ ಸರ್. ಇದು ಉಡಾನ್ ಪಲ್ಸಸ್ ಬಿಸ್ನೆಸ್ ಮಾಡ್ತಾರೆ ಸರ್ ಅವರು.
ಏನದು?
Pulses sir, staples.
ಹಾಂ
ಸ್ಟೇಪಲ್ಸ್ ಅಂದರೆ ಇದು ಗ್ರಾಸರೀಸ್ ಬಿಸ್ನೆಸ್ ಮಾಡ್ತಾರೆ ಸರ್.
ಹಾಂ ಹಾಂ, ಗ್ರಾಸರಿ.
ಅನ್ನ ಗ್ರಾಸರೀಸ್,
ಹಾಂ,
ಗ್ರೋಸರಿ ಅಂಗಡಿ ಅಂಗಡಿಗೆ.
ಹೋಲ್ಸೇಲ್ ಗ್ರಾಸರೀಸ್ ಅಂಗಡಿ ಮಾಡ್ತಾರೆ ಸರ್.
ಅಂದರೆ ಹೋಲ್ಸೇಲ್ ರೇಷನ್ ಅಂಗಡಿಗಳು.
ರೇಷನ್ ಅಂಗಡಿ ಸರ್ ಅದು.
ಹ್ಞೂ
ಅಂಗಡಿ ಅಂಗಡಿಗೆ ಸಪ್ಲೈ ಮಾಡ್ತಾರೆ. ನಮ್ಮ ಕಂಪ್ನಿ ಜೊತೆ ಟೈಅಪ್ ಆಗಿರ್ತದೆ ಸರ್. ನಾವು ಅವ್ರ ಹತ್ರ ಏಜೆನ್ಸಿ ತೊಗೊಂಡು ಈ ಬಿಸ್ನೆಸ್ ಮಾಡ್ಕೊತ ಇರ್ತೀವಿ ಸರ್.
ಹ್ಞೂ, ಕ್ಯಾಶ್ ಕಲೆಕ್ಷನ್ ಮಾಡೋದೇ ನಿಮ್ಮ ಕೆಲಸ.
ಕ್ಯಾಶ್ ಕಲೆಕ್ಷನ್ ಮಾಡ್ಕೊತ ಇದ್ದೀವಿ. 7 ಡೇಸು ನಾವು ಕಂಪಲ್ಸರಿ ಮಾಡಲೇಬೇಕು ಸರ್.
ಸರ್, ಒಂದೇ ಕಡೆ 31 ಲಕ್ಷ ಕಲೆಕ್ಷನ್ ಆಗಿದೆ ಸರ್ ಇದು?
ಅಲ್ಲೇ
ಇಲ್ಲ ಸರ್, ಸುಮಾರು 3 ಕಡೆ ಆಗಿದೆ ಸರ್.
ಎಲ್ಲೆಲ್ಲಿ? ಹಾಂ, ಎಲ್ಲೆಲ್ಲಿ?
ಕೂಡ್ಲು ಮತ್ತು ಇಲ್ಲಿ ಸಕಲ್ವರದಲ್ಲಿ 2 ಜಾಗದಲ್ಲಿ ಸರ್ ಅಷ್ಟೆ.
ಅಂದರೆ ಲಾಂಗಲ್ಲಿ ಹೊಡೆದಿದ್ದಾರೆ ಅವರು.
ಲಾಂಗಲ್ಲಿ ಹೊಡೆದಿದೆ ಸರ್.
ಆಮೇಲೆ ಏನು ಮಾಡಿದ್ರು? ಬೈಕ್ ತೊಗೊಂಡು
ಮತ್ತು ಬೈಕ್ ತೊಗೊಂಡು ನಮ್ಮ ಹುಡುಗ ನಮ್ಗೆ ಕಾಲ್ ಮಾಡ್ದ ಬೇರೆಯವ್ರ ಹತ್ರ, ಹಾಂ ಇದು ಈ ಥರ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ.
ಹೋದ್ರು ಅಂತ.
ನಾವು 100 ಫೋನ್ ಮಾಡಿ ಪೊಲೀಸರು ತಿಳಿಸಿ ಅವ್ರ ತನಿಖೆ ನಡೆಸಿದ್ದಾರೆ ಸರ್.
ಆಮೇಲೆ ಬೈಕ್ ಎಲ್ಲಿ ಮತ್ತೆ ಸಿಗ್ತಾ ಅದು ಬೈಕ್?
ಅದ್ರ ಬಗ್ಗೆ ಯಾರಿಗೂ ಇಲ್ಲ ಸರ್. ಸರ್, ನಮಗೆ ನ್ಯಾಯ ದೊರಕಿಸ್ಬೇಕಂತ ಕೇಳ್ಕೊತೀವಿ ಸರ್.
ಪೊಲೀಸರು
ಹಿಡ್ಬಿಟ್ಟು ನಮಗೆ ನ್ಯಾಯ ದೊರಕಿಸ್ಬೇಕಂತ ಕೇಳ್ಕೊತೀವಿ ಸರ್.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ರಾಕೇಶ್ ಅಂತ. ಕಂಪನಿದಲ್ಲಿ ನನ್ನ ಏಜೆನ್ಸಿ ಇದೆ ಸರ್, ಡೆಸಿಗ್ನೇಷನ್ ಏಜೆನ್ಸಿ ಇದೆ ಸರ್.
ಡೆಸಿಗ್ನೇಷನ್
ಆ ನಂತರ ಸ್ಥಳಕ್ಕೆ ಆಗಮಿಸಿದಂತ SP Chandrakant ರವರು ಈ ರಾಬರಿಯ ಎಲ್ಲ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಮಾಧ್ಯಮದವರು ಪ್ರಶ್ನೆ ಮಾಡೋದಕ್ಕೆ ಹೋಗಿದ್ದಕ್ಕೆ ಗೊತ್ತಿಲ್ಲಪ್ಪ ಉತ್ತರವನ್ನ ಕೊಡೋದನ್ನೊಮ್ಮೆ ನೋಡಿ. ಈ ಗೊತ್ತಿಲ್ಲಪ್ಪ ಎನ್ನುವಂತ SP ಈಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೂತನ SP. ಇವರ ಕಾರ್ಯವೈಖರಿಗೆ ಈ ಗೊತ್ತಿಲ್ಲ ಎನ್ನುವಂತ ಉತ್ತರವೇ ಸಾಕ್ಷಿಯಾಗಿದೆ. ಯಾವ ರೀತಿಯಾದಂತಹ ಹಾರಿಕೆ ಬೇಜವಾಬ್ದಾರಿ ಉತ್ತರವನ್ನ ಈ SP ಅವರು ನೀಡಿದ್ದಾರೆ ಅನ್ನೋದನ್ನ ಮತ್ತೊಮ್ಮೆ ನೋಡೋಣ ಬನ್ನಿ.
ಅಲ್ಲ, ಈಗ ಬಂದು ನೀವು
ಈಗ
ಏನು ಇನ್ಸಿಡೆಂಟ್ ಆಗಿದೆ?
ನನಗೇನು ಗೊತ್ತಿಲ್ವಲ್ಲ,
ಇನ್ವೆಸ್ಟಿಗೇಷನ್ ಏನು?
ಅದೆಲ್ಲ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿ ಮತ್ತೆ ಹೇಳ್ತೀನಿ.
ಅಲ್ಲ ಸರ್, ಅಲ್ಲ ಸರ್, ಏನಾಗಿದೆ? ಜಸ್ಟ್ ಯಾರು ಕಳ್ತನ ಕಳ್ಕೊಂಡಿರೋರು ಯಾರು, ಏನು
ಅಲ್ಲ, ಇಲ್ಲಿ ಏನಾಗಿದೆ ಇನ್ಸಿಡೆಂಟ್ ಅಂತ ಹೇಳಿ ಸರ್.
ನನಗೇನು ಗೊತ್ತಿಲ್ಲಪ್ಪ.
ಇನ್ಸಿಡೆಂಟ್? ಅಲ್ಲ ಸರ್, ಜಸ್ಟ್.
ಆಯ್ತು ಸರ್. ಇನ್ನು ಈಗಾಗಲೇ 3 ತಂಡಗಳನ್ನ ರಚಿಸಿರುವಂತಹ ಅಡಿಷನಲ್ SP Venkatesh Prasanna ನೇತೃತ್ವದಲ್ಲಿ ತನಿಖೆ ಮುಂದುವರೆದಿದೆ. ಈ ಹಣವನ್ನ ಕಸ್ಕೊಂಡಂತಹ ಕಿಡಿಗೇಡಿಗಳು 1 ಕಿಲೋಮೀಟರ್ ದೂರದಲ್ಲಿ ಆ ಬೈಕ್ ಅನ್ನ ರಸ್ತೆ ಬದಿ ಬಿಟ್ಟು ನಗದನ್ನ ದೋಚಿ ಪರಾರಿಯಾಗಿದ್ದಾರೆ. ಬನ್ನೇರುಘಟ್ಟದಲ್ಲಿರುವಂತಹ ಬೆಟ್ಟದ ಹಿಂದಿನ ಹಾದಿ ಕಗ್ಗಲೀಪುರ ರಸ್ತೆಯಲ್ಲಿ ಹೋಗಿ ಆ ಒಂದು ಕನಕಪುರ ರಸ್ತೆಯ ಮುಖಾಂತರ ಮೈಸೂರು ರಸ್ತೆಗೆ ಹೋಗಿದ್ದಾರೆ ಎನ್ನುವಂತ ಮಾಹಿತಿಗಳು ಪೊಲೀಸರ ಪ್ರಾಥಮಿಕ ಮೂಲಗಳಿಂದ ತಿಳಿದು ಬಂದಿದೆ. ಈ ಕಿಡಿಗೇಡಿಗಳನ್ನ ಈಗ ಬೆನ್ನತ್ತಿರುವಂತ ಪೊಲೀಸ್ನವರು ಕಿಡಿಗೇಡಿಗಳು ಯಾವುದೇ ಬಿಲದಲ್ಲಿದ್ದರೂ ಕೂಡ ಹೆಡೆಮುರಿ ಕಟ್ತಾರೆ ಎನ್ನುವಂತ ವಿಶ್ವಾಸವಿದೆ. ಆ ಒಂದು ಕೆಲಸವನ್ನ ಜಿಗಣಿ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವಂತ ಮಂಜುನಾಥ್ ಹಾಗೆ ಬನ್ನೇರುಘಟ್ಟ ಇನ್ಸ್ಪೆಕ್ಟರ್ KK ಹಾಗೂ ಇನ್ನಿತರರ ನೇತೃತ್ವದಲ್ಲಿ ನಡೀತಾ ಇದ್ದು, ಈ ಒಂದು ತನಿಖೆಯ ರೂವಾರಿಯಾಗಿರುವಂತಹ ವೆಂಕಟೇಶ್ ಪ್ರಸನ್ನ ಈ ಒಂದು ಪ್ರಕರಣವನ್ನು ಶೀಘ್ರದಲ್ಲೇ ಇತ್ಯರ್ಥ ಮಾಡುವಂತ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಪ್ರಕರಣವನ್ನ ಇತ್ಯರ್ಥಪಡಿಸಲಿ ಎಂಬುದು ನಿಮ್ಮ bloomtv ಆಶಯವೂ ಕೂಡ ಆಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.